ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ನಡಿಗೆ ಸ್ಪರ್ಧೆ, ರೇಸ್ ವಾಕಿಂಗ್, ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಡಿಗೆ ಶೈಲಿಯನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ನೆಲದ ಸಂಪರ್ಕವನ್ನು ಕಳೆದುಕೊಳ್ಳದಂತೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗುವುದು. ಸ್ಪರ್ಧಿಯು ಪ್ರತಿಯೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಡುವಾಗ ಹಿಂದಿನ ಕಾಲನ್ನು ತೆಗೆದು ಮುಂದಕ್ಕೆ ಇಡುವ ಸಂದರ್ಭದಲ್ಲಿ ಮುಂದಿನ ಕಾಲು ನೇರವಾಗಿರಬೇಕು. ಮುಂದಿನ ಕಾಲು ನೇರವಾಗಿರಬೇಕು. ನಡಿಗೆ ಸ್ಪರ್ಧೆಯ ನಿಯಮಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ನಡಿಗೆ ಸ್ಪರ್ಧೆಯ ನಿಯಮಗಳು: ಹಿಂದಿನ ಕಾಲನ್ನು ತೆಗೆದು ಮುಂದಿಡುವುದಕ್ಕಿಂತ ಮೊದಲು ಮುಂದಿನ ಕಾಲು ಒಂದು ಕ್ಷಣವಾದರೂ ನೆಲದ ಸಂಪರ್ಕ ಹೊಂದಿರಬೇಕು. ಶರೀರ ನೆಟ್ಟಗೆ ಇರಬೇಕು. ನಡೆಯುವ ಕ್ರಮ ಬದಲಾಗಬಾರದು. ಸ್ಪರ್ಧಿಯ ಕಾಲು ನೇರವಾಗಿರಬೇಕು. ಸ್ಪರ್ಧಿಯ ಕಾಲು ನೇರವಾಗಿರಬೇಕು. ಇವೆಲ್ಲವೂ ನಡಿಗೆ ಸ್ಪರ್ಧೆಯ ನಿಯಮಗಳು. ನಡಿಗೆ ಸ್ಪರ್ಧೆಯಲ್ಲಿ ಯಾವುದಾದರೂ ಒಂದು ಅಕ್ರಮವನ್ನು ತಿಳಿಸಿ. ನಡಿಗೆ ಸ್ಪರ್ಧೆಯ ಅಕ್ರಮಗಳು: ನಡಿಗೆ ಕ್ರಮವನ್ನು ಉಲ್ಲಂಘಿಸಬಾರದು, ಸ್ಪರ್ಧಿಯು ಓಡಬಾರದು, ಇತರ ಸ್ಪರ್ಧಿಗಳಿಗೆ ಅಡ್ಡಿಪಡಿಸಬಾರದು, ಇತರ ಸ್ಪರ್ಧಿಗಳಿಗೆ ಕಾಲಿನಿಂದಾಗಲಿ ಅಥವಾ ಕೈಯಿಂದಾಗಲಿ ಅಡ್ಡಿಪಡಿಸಬಾರದು. ಇವೆಲ್ಲವೂ ನಡಿಗೆ ಸ್ಪರ್ಧೆಯ ಅಕ್ರಮಗಳು. ನಡಿಗೆ ಸ್ಪರ್ಧೆಯನ್ನು ಪ್ರಾರಂಭಿಸುವ ವಿಧಾನವನ್ನು ತಿಳಿಸಿ. ಸ್ಪರ್ಧೆಯು ಪ್ರಾರಂಭದ ಆಜ್ಞೆಯು ಇತರ ದೂರದ ಓಟದ ಸ್ಪರ್ಧೆಗಳಿಗಿರುವಂತೆ ಆನ್ your mark ನಂತರ ಗುಂಡು ಹಾರಿಸುವುದರೊಂದಿಗೆ ನಡಿಗೆ ಪ್ರಾರಂಭವಾಗುತ್ತದೆ. ಅಂದರೆ ಈ ಸ್ಪರ್ಧೆಯು ಕೂಡ ಇತರ ದೂರದ ಓಟದ ಸ್ಪರ್ಧೆಗಳು ಹೇಗಿದ್ದಾವಲ್ವ, ಆನ್ your mark ಅಂತ ಹೇಳಿಬಿಟ್ಟು ಏನು ಗುಂಡು ಹಾರಿಸ್ತಾರಲ್ಲ, ಈ ಸ್ಪರ್ಧೆಯನ್ನು ಕೂಡ ಅದೇ ರೀತಿಯಾಗಿ ಪ್ರಾರಂಭಿಸ್ತಾರೆ. ಓಕೆ, ನೆಕ್ಸ್ಟ್ ಹೋಗೋಣ. ಜೆರೆಡ್ ಟ್ಯಾಲೆಂಟ್ ಅವರು ಜನಿಸಿದ ದಿನ ಮತ್ತು ಸ್ಥಳವನ್ನು ತಿಳಿಸಿ. ಇವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಕ್ಟೋಬರ್ ಹದಿನೇಳರಂದು ಆಸ್ಟ್ರೇಲಿಯಾದ ಬಲಾರ್ತಟ್ ಆಸ್ಟ್ರೇಲಿಯಾದ ಬಲಾರ್ತಟ್ದಲ್ಲಿ ಜನಿಸಿದರು. ಓಕೆ, ನೆಕ್ಸ್ಟ್ ಹೋಗೋಣ. ಆರನೇ ಪ್ರಶ್ನೆ ನೋಡೋಣ. ಜೆರೆಡ್ ಟ್ಯಾಲೆಂಟ್ ಒಂದೇ ಒಲಿಂಪಿಕ್ನಲ್ಲಿ ಮೇಲಾಟಗಳ ಸ್ಪರ್ಧೆಯಲ್ಲಿ ಎರಡು ಪದಕಗಳನ್ನು ಎಷ್ಟು ವರ್ಷಗಳ ನಂತರ ಗಳಿಸಿದರು?
ಜರೇಡ್ ಟ್ಯಾಲೆಂಟ್ ಒಂದೇ ಒಲಿಂಪಿಕ್ನಲ್ಲಿ ಮೇಲಾಟಗಳ ಸ್ಪರ್ಧೆಯಲ್ಲಿ ಎರಡು ಪದಕಗಳನ್ನು ಹನ್ನೆರಡು ವರ್ಷಗಳ ನಂತರ ಗಳಿಸಿದರು. ಜೆರೇಡ್ ಟ್ಯಾಲೆಂಟ್ ಒಂದೇ ಒಲಿಂಪಿಕ್ನಲ್ಲಿ ಮೇಲಾಟಗಳ ಸ್ಪರ್ಧೆಯಲ್ಲಿ ಎರಡು ಪದಕಗಳನ್ನು ಹನ್ನೆರಡು ವರ್ಷಗಳ ನಂತರ ಗಳಿಸಿದರು. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿದ್ದವು. ಆ ಎರಡು ಭಾಗಗಳಲ್ಲಿರ್ತಕ್ಕಂಥ ವಿಷಯಗಳನ್ನು ನಾವು ಇವಾಗ ಏನು ಮಾಡಬೇಕಾಗತ್ತಂದರೆ ಹೊಂದಿಸಬೇಕಾಗತ್ತೆ. ಇವಾಗ ಒಂದೊಂದಾಗಿ ನಾವು ಹೊಂದಿಸೋಣ. ಒಟ್ಟು ಮೂರು ವಿಷಯಗಳನ್ನು ಕೊಡಲಾಗಿದೆ. ಸಿರಿ ಚಂದರಾಮ್ ಅರ್ಜುನ್ ಪ್ರಶಸ್ತಿ, ಸಿರಿ ಚಂದರಾಮ್ ಅರ್ಜುನ್ ಪ್ರಶಸ್ತಿ. ಗುರ್ಮೀತ್ ಸಿಂಗ್ ಲಂಡನ್ ಒಲಿಂಪಿಕ್ ಆಯ್ಕೆ, ಗುರ್ಮೀತ್ ಸಿಂಗ್ ಲಂಡನ್ ಒಲಿಂಪಿಕ್ ಆಯ್ಕೆ. ಜೇನ್ ಸೆವಿಲ್ಲಿ, ಜೇನ್ ಸೆವಿಲ್ಲಿ ಇಪ್ಪತ್ತು ಕಿಲೋಮೀಟರ್ ನಡಿಗೆ ಸ್ಪರ್ಧೆ, ಜೇನ್ ಸೆವಿಲ್ಲಿ ಇಪ್ಪತ್ತು ಕಿಲೋಮೀಟರ್ ನಡಿಗೆ ಸ್ಪರ್ಧೆ.